ಪೊಲೀಸ್ ಪೊಲೀಸ್ ವಾಣಿ ನ್ಯೂಸ್ಗೆ ಸ್ವಾಗತ ವೀಕ್ಷಕರೇ. ಇವತ್ತು ನಮ್ಮ ಬೆಂಗಳೂರು ಜನತೆಗೆ ಒಂದು ಇವತ್ತು ಕಹಿ ಸುದ್ದಿ ಅಂತಕ್ಕಂಥನೇ ಹೇಳ್ಬೋದು. ಆ ಒಂದು ಕಹಿ ಸುದ್ದಿ ಏನಪ್ಪಾ ಅಂತಕ್ಕಂಥದ್ದಂದ್ರೆ ನೋಡಿ, ಇವತ್ತು ಈ ಒಂದು ಸರ್ವೆ ನಂಬರು ಅಂದರೆ ಎಂಬತ್ತೇಳು ಹಾಗೂ ಎಂಬತ್ತೊಂಬತ್ತು ಬಾರ್ ಎರಡು, ಎಂಬತ್ತೊಂಬತ್ತು ಬಾರ್ ಮೂರು ಹಾಗೂ ತೊಂಬತ್ತು ಬಾರ್ ಮೂರಲ್ಲಿ ಬೆಂಗಳೂರು ಗ್ರಾಮಾಂತರ ನೆಲಮಂಗಲ ತಾಲೂಕು ಮಹದೇವಪುರ ಗ್ರಾಮದಲ್ಲಿ ಈ ಒಂದು ಸರ್ವೆ ನಂಬರ್ ಇರ್ತಕ್ಕಂಥದ್ದು. ಈ ಒಂದು ಸರ್ವೆ ನಂಬರ್ ನೋಡಿ, ಈ ಒಂದು ಈ ಕೆರೆ ಜಾಗದಲ್ಲಿ ಅಂದರೆ T G R C A T G R C ಅಂತಂದ್ರೆ ತಿಪ್ಪಗೊಂಡನಹಳ್ಳಿ ರಿಸರ್ವ್ ಕ್ಯಾಚ್ಮೆಂಟ್ ಏರಿಯಾ ಅಂತಕ್ಕಂಥದ್ದು. ಇಲ್ಲಿ ತಿಪ್ಪಗೊಂಡನಹಳ್ಳಿ ಜಲಾಶಯ ಇರ್ತಕ್ಕಂಥ ಬರ್ತಕ್ಕಂಥ ಜಾಗದಲ್ಲಿ ಇವತ್ತು ಏನು ಇವತ್ತು ಅಕ್ರಮವಾಗಿ ಏನು ಕಟ್ಟಡ ಕಟ್ಟತಕ್ಕಂಥದ್ದು, ಇದು dharmastala ಹಾಸ್ಪಿಟಲ್ ಮತ್ತು ಎಜುಕೇಷನ್ ಇನ್ಸ್ಟಿಟ್ಯೂಟ್ ಅಂತಕ್ಕಂಥದ್ದು ಒಂದು ಕಟ್ಟಡ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು, ಕಾನೂನು ಬಾಹಿರವಾಗಿ ಕಟ್ಟಡ ನಿರ್ಮಾಣ ಆಗ್ತಾ ಇರ್ತಕ್ಕಂಥದ್ದು. ಇವತ್ತು ಸಾಕಷ್ಟು ಜನ ಇವತ್ತು ಬೆಂಗಳೂರಲ್ಲಿ ಇವತ್ತು ಕುಡಿಯೋ ನೀರಕ್ಕೆ ಇವತ್ತು ಅಭಾವ ಆಗಿರ್ತಕ್ಕಂಥದ್ದು. ಇವತ್ತು ಸಾಕಷ್ಟು ಜನ ಇವತ್ತು ಕಾವೇರಿ ನೀರು ಕೂಡ ಇದೆ, ಕಾವೇರಿ ನೀರು ಸರಿಯಾಗಿ ಬರ್ದೇ ಬರ್ದಿರ್ತಕ್ಕಂಥ ಒಂದು ಸನ್ನಿವೇಶಗಳು ಉದ್ಭವ ಆಗಿದೆ. ಈ ಒಂದು ನಿಟ್ಟಿನಲ್ಲಿ ಈ ಒಂದು ತಿಪ್ಪಗೊಂಡನಹಳ್ಳಿ ಕೆರೆ ಒಂದು ಜಲಾಶಯ ಇರ್ತಕ್ಕಂಥ ಜಾಗದಲ್ಲಿ ಆ ಒಂದು ಇಪ್ಪತ್ತೆರಡು ಎಕರೆ ಇಪ್ಪತ್ತೆರಡು ಎಕರೆ ಇರ್ತಕ್ಕಂಥ ಒಂದು ಏನೋ ಒಂದು ಹಾಸ್ಪಿಟಲ್ ಮತ್ತು ಇವು ಸಂಬಂಧಪಟ್ಟ ಕಟ್ತಾ ಇದ್ದಾರೆ. ಇದು ನಿಜವಾಗ್ಲೂ ಇದು ಕಾನೂನು ಬಾಹಿರ ಅಂತಕ್ಕಂಥದ್ದು ಹೇಳ್ಬೋದು. ಇದಕ್ಕೆ ಸಂಬಂಧಪಟ್ಟಂಗೆ ಇದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಕೂಡ ಇದಕ್ಕೆ ಒಂದು ನೋಟಿಸ್ ಜಾರಿ ಮಾಡಿದ್ದಾರೆ. ನಂತರ ಒಂದು ಇದು ಫಾರೆಸ್ಟ್ ಅಂಡ್ ಎಕಲಾಜಿಕಲ್ ಡಿಪಾರ್ಟ್ಮೆಂಟ್ ಇಂದ ಕೂಡ ಇದಕ್ಕೆ ಸಂಬಂಧಪಟ್ಟ ಯಾವುದೇ ಕ್ಲಿಯರೆನ್ಸ್ ಸರ್ಟಿಫಿಕೇಟ್ ಕೂಡ ಯಾವುದು ಇಲ್ಲ. ಈ ಒಂದು ನಿಟ್ಟಿನಲ್ಲಿ ಸರ್ಕಾರದ ಉಲ್ಲಂಘನೆ ಕೂಡ ಆಗಿರ್ತಕ್ಕಂಥದ್ದು. ಮೊನ್ನೆ ತಾನೇ ಇತ್ತೀಚೆಗೆ ಈ ತಿಂಗಳು ಇದೇ ತಿಂಗಳು ಹನ್ನೊಂದನೇ ತಾರೀಕು ಏನೋ ಒಂದು ಸರ್ಕಾರದಿಂದ ಆದೇಶ ಬರ್ತದೆ. ಇವತ್ತು ಏನೋ ಬಫರ್ ಝೋನ್ ಅಂತಕ್ಕಂಥ ಜಾಗದಲ್ಲಿ ಯಾವುದೇ ಒಂದು ಕಟ್ಟಡ ನಿರ್ಮಾಣ ಆಗಿರ್ತಕ್ಕಂಥ ಜಾಗದಲ್ಲಿ ಏನಾಗಿದೆ ಇವತ್ತು ತೆರವುಗೊಳಿಸಬೇಕಂತಕ್ಕಂಥದ್ದು ಇವ ಇವತ್ತು ಇವ ಸರ್ಕಾರ ಆದೇಶ ಮಾಡಿದೆ ಹನ್ನೊಂದನೇ ತಾರೀಕು ಈ ತಿಂಗಳು. ಬಟ್ ಇದೆಲ್ಲ ಇದ್ರು ಇವತ್ತು ಸರ್ಕಾರ ಗಮನಕ್ಕೆ ಬರ್ತಾ ಅಲ್ವಾ? ಇದು ಇಲ್ಲಿ ಇಲ್ಲಿರ್ತಕ್ಕಂಥ ಸ್ಥಳೀಯರು ಇದ್ರ ಬಗ್ಗೆ ಏನು ಗಮನ ಹರಿಸ್ತಲ್ವಾ? ಇದೇ ಒಂದು ಹಿಂದಿನ ದಿನಗಳಲ್ಲಿ ಇದೊಂದು ಚಾಕ್ಲೇಟ್ ಫ್ಯಾಕ್ಟ್ರಿ ಮಾಡಬೇಕು ಅಂತಕ್ಕಂಥದ್ದು ಇದನ್ನ ಎಲ್ಲರೂ ಪ್ರತಿಭಟನೆ ಮಾಡಿ ಇದನ್ನ ಇವತ್ತು ತೆರವುಗೊಳಿಸಿರ್ತಕ್ಕಂಥ ಜಾಗ. ಬಟ್ ಇದು ಇಪ್ಪತ್ತೆರಡು ಎಕರೆ ಇರ್ತಕ್ಕಂಥ ಒಂದು ಜಾಗದಲ್ಲಿ ನೋಡಿ ಯಾವ ಥರ ಒಂದು ನ್ಯಾಚುರೋಪತಿ ಒಂದು ಹಾಸ್ಪಿಟಲ್ಲು ಮತ್ತೆ ಒಂದು ಇನ್ಸ್ಟಿಟ್ಯೂಷನ್ ಕೂಡ ಮಾಡ್ತಾ ಇದ್ದಾರೆ. ಇದು ಕಾನೂನು ಬಾಹಿರ ಆಗಿರ್ತಕ್ಕಂಥದ್ದು. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಆಗಲಿ ಈಗಾಗಲೇ ಈಗಾಗಲೇ ಪೊಲ್ಯೂಷನ್ ಕಂಟ್ರೋಲ್ ಕೂಡ ನೋಟಿಸ್ ಜಾರಿ ಮಾಡಿದ್ದಾರೆ. ಇದರ ಒಡೆಯರಾಗಿರ್ತಕ್ಕಂಥವ್ರು ಧರ್ಮದ ಹಾದಿ ತಪ್ಪಿದ ಅಧರ್ಮಾಧಿಕಾರಿ ಅಂತಲೇ ಹೇಳ್ಬೋದು veerendra heggade ಅವರು ಒಡೆತನದ ಈ ಒಂದು ಹಾಸ್ಪಿಟಲ್ಲು ಮತ್ತೆ ನ್ಯಾಚುರೋಪತಿ ಇರ್ತಕ್ಕಂಥದ್ದು. ದಯಮಾಡಿ ಇದನ್ನ ಸಾರ್ವಜನಿಕರು ಇವತ್ತು ಎಚ್ಚೆತ್ಕೊಳ್ಬೇಕಾಗ್ತದೆ. ಇದನ್ನ ಏನಾದರೂ ನಾವು ಎಚ್ಚೆತ್ಕೊಳ್ಳಿಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಮಗೆ ನೀರು ಸಹ ಸಿಗೋದಿಲ್ಲ, ಕುಡಿಯೋಕ್ಕೆ ನೀರು ಸಹ ಸಿಗೋದಿಲ್ಲ. ಇವತ್ತೇನೋ ಅಟ್ಲೀಸ್ಟು ನಾವು ಒಂದು ಬಾಟಲ್ ವಾಟರ್ ನೀರನ್ನ ಇವತ್ತು ಇಪ್ಪತ್ತು ರೂಪಾಯಿ ಕೊಟ್ಟು ತಗೊಳ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಇನ್ನು ಮುಂದಕ್ಕೆ ನಾವು ಎಷ್ಟು ನೂರು ರೂಪಾಯಿ ಇನ್ನೂರು ರೂಪಾಯಿ ಒಂದು ಲೀಟರ್ನ ನಾವು ತಗೊಳ್ಬೇಕಾದಂಥ ಪರಿಸ್ಥಿತಿ ಬಂದರೂ ಬರ್ಬೋದು. ಸೊ ಈ ಮಟ್ಟದಲ್ಲಿ ಇವತ್ತು ನೋಡಿ ಈ ಒಂದು ಹಾಸ್ಪಿ ಈ ಒಂದು ಹಾಸ್ಪಿಟಲ್ನ ಇವತ್ತು ಇನ್ನೇನು ಕೋವಿಡ್ ಸಂದರ್ಭದಲ್ಲಿ ಇವತ್ತು ನಿರ್ಮಾಣ ಆಗಿದೆ. ಕೋವಿಡ್ ಸಂಬಂಧ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರಾರಂಭಗೊಂಡಿದ್ದ ಈ ನಿರ್ಮಾಣ ಇನ್ನೇನು ಕೆಲವೇ ಒಂದು ತಿಂಗಳಲ್ಲಿ ಇದನ್ನು ಪೂರ್ಣಗೊಳ್ಳಲಿದೆ. ಬಟ್ ನಿಜವಾಗ್ಲೂ ಇದು ದೊಡ್ಡ ಅನಾಹುತನೇ ಅಂತಕ್ಕಂಥದ್ದು ಹೇಳ್ಬೋದು. ಇವತ್ತು ಬೆಂಗಳೂರು ಜನತೆಗೆ ದೊಡ್ಡ ಅನಾಹುತನೇ ಅಂತಕ್ಕಂಥದ್ದು ಹೇಳ್ಬೋದು ಸ್ನೇಹಿತರೆ. ಇವತ್ತು ಸರ್ಕಾರ ಇದನ್ನ ಕೂಡಲೇ ಇದು ಇದು ಈ ಒಂದು ಕಟ್ಟಡ ಏನು ನಿರ್ಮಾಣ ಆಗ್ತಿದೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಇಮ್ಮಿಡಿಯೇಟ್ ಆಗಿ ಕೆಲಸನ ಸ್ಟಾಪ್ ಮಾಡ್ತಕ್ಕಂಥ ಕೆಲಸನ ದಯವಿಟ್ಟು ಈ ಸರ್ಕಾರ ಕೂಡಲೇ ಎಚ್ಚೆತ್ಕೊಳ್ಬೇಕಾಗ್ತದೆ. ಈಗಾಗಲೇ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಇದ್ರ ಬಗ್ಗೆ ಒಂದು ನೋಟಿಸ್ ಕೂಡ ಜಾರಿ ಮಾಡಿದ್ದಾರೆ. ಯಾವುದೇ ಥರ ಸಿ ಎಫ್ ಟಿ ಕೂಡ ಯಾವುದು ಕೂಡ ತಗೊಂಡಿಲ್ಲ, ಯಾವುದೇ ಪರ್ಮಿಷನ್ ತಗೊಂಡಿಲ್ಲ. ಆದರೂ ಇದರಲ್ಲಿ ನಗರ ಯೋಜನಾ ಪ್ರಾಧಿಕಾರ ಕೂಡ ಕೂಡ ಇದರಲ್ಲಿ ಲೈಸೆನ್ಸ್ ಕೊಟ್ಟಿದ್ದಾರೆ. ಇದು ಯಾವ ರೀತಿ ಲೈಸೆನ್ಸ್ ಕೊಟ್ಟರು ಅಂತಕ್ಕಂಥದ್ದು ನಿಜವಾಗ್ಲೂ ತಾವೇ ಇದಕ್ಕೆ ಇದು ಸಿ ಬಿ ಐಗೋ ಇಲ್ಲ ಅಥವಾ ಸಿ ಡಿ ಐಗೋ ಸಿ I ಡಿಗೋ ಇದನ್ನು ವಹಿಸಿ ಇದನ್ನು ಕೂಲಂಕುಷ ಪರಿಶೀಲನೆ ಮಾಡಬೇಕಾಗ್ತದೆ. ಸ್ನೇಹಿತರೆ, thank you, ಧನ್ಯವಾದಗಳು.
ಕಾಲುವೆಯನ್ನು ಕೂಡ ಒತ್ತುವರಿಯನ್ನು ಮಾಡಿಕೊಂಡಿದ್ದಾರೆ. ಇದರ ವಿಚಾರವಾಗಿ ಏನು ಪೊಲ್ಯೂಷನ್ ಬೋರ್ಡು ಮಾಲಿನ್ಯ ಸಂಸ್ಥೆ ಏನಿದೆ ಅವರು ಕೂಡ ಒಂದು ನೋಟಿಫಿಕೇಶನ್ ಜಾರಿ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಇದನ್ನು ನೀವು ಕಟ್ಟಡವನ್ನು ನಿರ್ಮಾಣ ಮಾಡಬೇಡಿ, ಇದು ಜಲಾಶಯಕ್ಕೆ ಹೋಗ್ತಾ ನೀರು ಹೋಗ್ತಂಥ ಸ್ಥಳ, ಇದನ್ನು ಯಾವುದೇ ವಾಸಕ್ಕಾಗಲಿ ಅಥವಾ ಕೈಗಾರಿಕೆಗೆ ಅಥವಾ ಇನ್ನಿತರ ವಾಣಿಜ್ಯ ಚಟುವಟಿಕೆಗಳಿಗೆ ಬಳಸಬಾರ್ದು.
ಸ್ಟಾಪ್ ಮಾಡಿ
ಇದು ಕೃಷಿ ಭೂಮಿ ಆಗಿರ್ತದೆ, ಹಸಿರು ನಿಶಾನೆಯಲ್ಲಿರ್ತಕ್ಕಂಥ ಪ್ರದೇಶ ಇದು, ಬಳಸಬಾರ್ದು ಅಂತ ಹೇಳಿ ಏನು ಎಚ್ಚರಿಕೆಯನ್ನು ನೋಟಿಸನ್ನು ಕೂಡ ಕೊಟ್ಟಿರ್ತದೆ. ಅದನ್ನು ಕೂಡ ಉಲ್ಲಂಘಿಸಿ ಯಾರು ಈ dharmastala ದ ಧರ್ಮಾಧಿಕಾರಿಗಳಾದಂಥ veerendra heggade ಸ್ವಾಮ್ಯದ ಒಂದು ಸಂಸ್ಥೆಗಳು ಇವತ್ತು ಇಲ್ಲಿ ಅಕ್ರಮವಾಗಿ ಒಂದು ಕಾಲೇಜನ್ನು ಹಾಗೂ ಒಂದು
ಹಾಸ್ಪಿಟಲ್.
ಹಾಸ್ಪಿಟಲನ್ನು ಇವತ್ತು ಸ್ಥಾಪನೆ ಮಾಡ್ತಾ ಇದ್ದಾರೆ. ಇದ್ರ ವಿಚಾರವಾಗಿ ಈ ಸಂಬಂಧಪಟ್ಟಂತೆ ನೆಲಮಂಗಲ ತಾಲೂಕಿನ ತಾಲೂಕು ದಂಡಾಧಿಕಾರಿಗಳು ಅವರ ಗಮನಕ್ಕೆ ಬಂದಿದೆಯಾ ಅಥವಾ ಬಂದಿಲ್ವಾ? ಬಂದಿದ್ರೆ ಅವರು ಯಾಕೆ ಈ ಅಕ್ರಮ ಚಟುವಟಿಕೆಯನ್ನು ತಡೆ ಹಾಕ್ಲಿಕ್ಕೆ ಕೈ ಹಾಕಿಲ್ಲ, ಅಥವಾ ಅವ್ರ ಮೇಲೆ ಯಾವುದಾದ್ರೂ ಪಟ್ಟಭದ್ರ ಹಿತಾಸಕ್ತಿಗಳು ಹೆಚ್ಚಿಗೆ ಒತ್ತಡವನ್ನು ಹಾಕಿದಾರಾ, ಜಿಲ್ಲಾಧಿಕಾರಿಗಳೇನು ಕೈ ಕೊಟ್ಟು ಕೂತಿದಾರಾ, ಅಥವಾ ಸಂಬಂಧಪಟ್ಟ ಪೊಲೀಸ್ನವರು ಅಕ್ರಮ ಆದಾಗ ಅವರು ಸುಮೋಟ ಕಾಯ್ದೆಯ ಅಡಿಯಲ್ಲಿ ಕೇಸ್ ದಾಖಲು ಮಾಡಿಕೊಂಡು ಅವರ ವಿರುದ್ಧ ಕ್ರಮ ಜರುಗಿಸಬೇಕಾಗ್ತದೆ. ಅವರು ಕೂಡ ಪೊಲೀಸ್ ಇಲಾಖೆಯವರು ಕೂಡ ಕೈಕಟ್ಟಿ ಕುಳಿತಾ ಇದ್ದಾರಾ ಅಥವಾ ಅವ್ರ ಗಮನಕ್ಕೆ ಬಂದಿಲ್ವೋ ಗೊತ್ತಿಲ್ಲ. ದಯಮಾಡಿ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಆಗ್ಬೋದು, ತಹಶೀಲ್ದಾರ್, ನೆಲಮಂಗಲ ತಹಶೀಲ್ದಾರ್ ಆದಂಥ ಮಂಜುನಾಥ್ರವರು ಈ ಕೂಡಲೇ ಇದರ ಕಡೆ ಗಮನ ಹರಿಸಿ ಅವರ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ಹೇಳಿ ನಾನು ಈ ಮಾಧ್ಯಮದ ಮುಖೇನ ಒತ್ತಡವನ್ನು ಹೇರ್ತಾ ಇದ್ದೇನೆ. ಅಲ್ಲದೆ ನೆಲಮಂಗಲ ಯೋಜನಾ ಪ್ರಾಧಿಕಾರ ಏನಿದೆ ಎನ್ ಡಿ ಎ, ಅವರು ಕೂಡ ಇದಕ್ಕೆ ಯಾವುದೇ ಪ್ಲಾನ್ ಅಪ್ರೂವಲ್ನ ಕೊಡಬಾರ್ದಾಗಿತ್ತು, ಆದರೂ ಕೂಡ ಕೊಟ್ಟಿದ್ದಾರೆ ಅನ್ನೋ ಒಂದು ಮಾಹಿತಿ ನಮ್ಮಲ್ಲಿದೆ. ಅವರು ಕೂಡ ಇದು ಅಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಅಂತಲೇ ಘಂಟಾಘೋಷವಾಗಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಈ ಮುಖ ಈ ಮೂಲಕ ದಯಮಾಡಿ ಎನ್ ಡಿ ಅವರು ಕೂಡ ತಾವು ಕೊಟ್ಟಿರುವಂಥ ಪ್ಲಾನ್ ಅಪ್ರೂವಲ್ನ ಈ ಕೂಡಲೇ ತಡೆ ಹಿಡಿದು ಇಂಥ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು ಅಂತ ಹೇಳಿ ಈ ಮೂಲಕ ನಾನು ಒತ್ತಡವನ್ನು ಹೇರ್ತಾ ಇದ್ದೇನೆ. ಅಲ್ಲದೆ ಏನು ಈ ಸಾರ್ವಜನಿಕರ ಹಿತಾಸಕ್ತಿಗೆ ಇರ್ತಕ್ಕಂಥ ಈ ಜಲಾಶಯಕ್ಕೆ ಹೋಗ್ತಾ ಇರ್ತಕ್ಕಂಥ ಒಂದು ರಾಜಕಾಲುವೆಯನ್ನು ಒತ್ತುವರಿ ಮಾಡಲಿಕ್ಕೆ, ಇಂಥ ಕಬ್ಜಾ ಮಾಡಲಿಕ್ಕೆ ಇಂಥ veerendra heggade ಅವರು ಮುಂದಾಗಿದ್ದಾರೆ ಅನ್ನೋದು ಬಹಳ ನೋವು ಉಂಟು ಮಾಡುವಂಥ ಸಂಗತಿ. ಅದ್ರ ಜೊತೆಗೆ ಏನು dharmastala ದ ಮಂಜುನಾಥ ಸ್ವಾಮಿಯ ದೇವಾಲಯದ ಗರ್ಭಗುಡಿ ಇದೆ, ಅಂಕಣ ಏನಿದು ಮಂಜುನಾಥ ಸ್ವಾಮಿಯ ಟ್ರಸ್ಟ್ನ ಹೆಸರಲ್ಲಿತ್ತು ಈ ಮೊದಲು. ಈ ಏನು ಗಣ ಹೆಂಡತಿ ಅಥವಾ ಮಕ್ಕಳ ಒಂದು ಹೇಳಿಕೆ ಮಾತ್ಕೋ ಮತ್ತೊಂದ್ಕೋ ಮಗದೊಂದ್ಕೋ ಗೊತ್ತಿಲ್ಲ, ಧರ್ಮದರ್ಶಿಗಳು ಇವತ್ತು ಅವರ ಸ್ವಂತ ಕುಟುಂಬಸ್ಥರ ಹೆಸರಿಗೆ ಪಾಣಿಯನ್ನು ಬದಲಾವಣೆ ಮಾಡಿರ್ತಾರೆ. ಇದು ತುಂಬ ನೋವಾಗುವಂಥ ಸಂಗತಿ. ಇಂಥ ಅಕ್ರಮಗಳಿಗೆ ಆಗರವಾಗಿರ್ತಕ್ಕಂಥ Veerendra Heggadeಯವರು ಈ ಕೂಡಲೇ ಇಂತಹ ಅಕ್ರಮಕ್ಕೆ ನಿಲ್ಲಿಸಬೇಕು ಅಕ್ರಮಗಳನ್ನ ಅಂತ ಹೇಳಿ ಈ ಮೂಲಕ ಒತ್ತಡವನ್ನು ಹೇರ್ತಾ ಇರ್ತೀನಿ. ತಾಲೂಕು ದಂಡಾಧಿಕಾರಿಗಳು ಮಂಜುನಾಥ್ ಅವರು ಈ ಕೂಡಲೇ ಸ್ಥಳಕ್ಕೆ ಬಂದು ಇದನ್ನು ಮಾಜರ್ ಮಾಡಿ ಈ ಅಕ್ರಮ ಏನು ಕಟ್ಟಡಗಳ ನಿರ್ಮಾಣ ಮಾಡ್ತಾ ಇದ್ದಾರೆ ಅದನ್ನು ತೆರವುಗೊಳಿಸಿ ಜೊತೆಗೆ ಅವರ ವಿರುದ್ಧ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ಈ ಮೂಲಕ ಮನವಿನೂ ಕೂಡ ಮಾಡ್ತಾ ಇದ್ದೇನೆ.